ನಮಸ್ಕಾರ ಕನ್ನಡಿಗರೇ, ಇವತ್ತು ನಾವು ಮಾತನಾಡೋದು ಬಹಳ ನಿರೀಕ್ಷಿತವಾಗಿದ್ದ ಮತ್ತು ಬಿಡುಗಡೆಯಾದ ತಕ್ಷಣವೇ ಚರ್ಚೆಗೆ ಗ್ರಾಸವಾಗಿರುವ Mirai ಸಿನಿಮಾ ಬಗ್ಗೆ. ಹನುಮಾನ್ ಚಿತ್ರದ ಮೂಲಕ ಮನೆ ಮಾತಾಗಿದ್ದ Teja Sajja ಈ ಬಾರಿ ಸೂಪರ್ ಯೋಧನಾಗಿ ನಮ್ಮ ಮುಂದೆ ಬಂದಿದ್ದಾರೆ. ಈ ಸಿನಿಮಾ ಪೌರಾಣಿಕ, ಐತಿಹಾಸಿಕ ಮತ್ತು ಫ್ಯಾಂಟಸಿ ಕಥೆಗಳ ಸಮ್ಮಿಶ್ರಣ. ಪ್ರಾರಂಭದಲ್ಲಿಯೇ ಸಿನಿಮಾ ನಮ್ಮನ್ನು ಕಳಿಂಗ ಯುದ್ಧದ ಕಾಲಕ್ಕೆ ಕರೆದೊಯ್ಯುತ್ತದೆ. ಸಾಮ್ರಾಟ್ ಅಶೋಕ ತನ್ನಲ್ಲಿದ್ದ ದೈವಿಕ ಶಕ್ತಿಗೆ ಒಂಬತ್ತು ಗ್ರಂಥಗಳ ರೂಪ ನೀಡಿ ಅವುಗಳ ರಕ್ಷಣೆಯನ್ನು ಒಂಬತ್ತು ಯೋಧರಿಗೆ ಹಸ್ತಾಂತರಿಸುತ್ತಾನೆ. ಈ ಗ್ರಂಥಗಳಲ್ಲಿ ಅಮರ್ ಗ್ರಂಥ ಅಂಬಿಕಾ ಎಂಬಾಕೆಯ ರಕ್ಷಣೆಯಲ್ಲಿರುತ್ತದೆ. ಮಹಾಬಿಲಾಮ ಎಂಬ ಮಾಂತ್ರಿಕನಿಗೆ ಈ ಗ್ರಂಥಗಳನ್ನು ಪಡೆದು ಶಕ್ತಿ ಸಂಪಾದಿಸುವ ಆಸೆ ಹುಟ್ಟುತ್ತದೆ. ಭವಿಷ್ಯವನ್ನು ಕಂಡ ಅಂಬಿಕಾ ತನ್ನ ಮಗುವನ್ನೇ ದೇವರಿಗೆ ಅರ್ಪಿಸಿ ವಾರಾಣಸಿಯ ಶಿವಲಿಂಗದ ಮುಂದೆ ಬಿಡುತ್ತಾಳೆ. ಆ ಮಗು ದೊಡ್ಡವನಾಗಿ ವೇದ ಪ್ರಜಾಪತಿಯಾಗುತ್ತಾನೆ ಮತ್ತು ಅವನ ಜೀವನದ ಕಥೆಯೇ ಕೇಂದ್ರಬಿಂದು. ಸಿನಿಮಾ ಮೊದಲಾರ್ಧ ಪ್ರೇಕ್ಷಕರನ್ನು ಕುತೂಹಲದಲ್ಲಿ ಹಿಡಿದಿಟ್ಟುಕೊಳ್ಳುತ್ತದೆ. ಅಂಬಿಕಾ ಮತ್ತು ಮಗುವಿನ ಭಾವನಾತ್ಮಕ ಸನ್ನಿವೇಶಗಳು ಮನಸ್ಸಿಗೆ ತಾಕುತ್ತವೆ. ಮಧ್ಯಂತರದ ವೇಳೆಗೆ ಸಂಪಾತಿ ಮತ್ತು ವೇದ ಮುಖಾಮುಖಿಯಾಗುವ ಸನ್ನಿವೇಶವು ಗೂಸ್ಬಂಪ್ಸ್ ತರಿಸುತ್ತದೆ. Teja Sajja ಅವರ ಹೀರೋ ಎಂಟ್ರಿ, ಶ್ರಿಯಾ ಶರಣ್ ಅವರ ತಾಯಿಯ ಪಾತ್ರ, Manchu Manoj ಅವರ ಭಯಾನಕ ಖಳನಾಯಕಿ ಪ್ರಸ್ತುತಿಗಳು ಕತೆಗೆ ತೀವ್ರತೆ ನೀಡುತ್ತವೆ. ದ್ವಿತೀಯಾರ್ಧದಲ್ಲಿ ಸ್ವಲ್ಪ ನಿಧಾನಗತಿ ಕಂಡರೂ ಕ್ಲೈಮ್ಯಾಕ್ಸ್ನಲ್ಲಿ ಶ್ರೀರಾಮನ ದೃಶ್ಯಗಳು ಕತೆಗೆ ಹೊಸ ಉತ್ಸಾಹ ತುಂಬುತ್ತವೆ ಮತ್ತು ಸಿನಿಮಾದ ವೇಗವನ್ನು ಮತ್ತೆ ಹೆಚ್ಚಿಸುತ್ತವೆ. ಆಕ್ಷನ್ ದೃಶ್ಯಗಳು ಮತ್ತು ಪವರ್ ಕ್ಲಾಸ್ ಸೀಕ್ವೆನ್ಸ್ಗಳು ದೊಡ್ಡ ಪರದೆಗೆ ಸೂಕ್ತವಾಗಿವೆ. Teja Sajja ಅವರ ನಟನೆಯ ಸಿನಿಮಾದ ಪ್ರಮುಖ ಆಕರ್ಷಣೆ. ಅವರ ಭಾವನಾತ್ಮಕ ಅಭಿನಯ ಮತ್ತು ಆಕ್ಷನ್ ಸೀನ್ಗಳಲ್ಲಿ ತೋರಿಸುವ ಶಕ್ತಿ ಪ್ರೇಕ್ಷಕರಿಗೆ ನಿಜವಾದ ಸೂಪರ್ ವಾರಿಯರ್ ಅನುಭವ ನೀಡುತ್ತದೆ. ಶ್ರಿಯಾ ಶರಣ್ ತಾಯಿಯ ಪಾತ್ರದಲ್ಲಿ ಮಿಂಚಿದ್ದಾರೆ. Manchu Manoj ಖಳನಾಯಕನಾಗಿ ತೀವ್ರತೆಯನ್ನು ಹೆಚ್ಚಿಸಿದ್ದಾರೆ. ಜೈರಾಮ್ ಮತ್ತು Jagapathi Babu ಅವರ ಸಹಾಯಕ ಪಾತ್ರಗಳಲ್ಲಿ ತಮ್ಮದೇ ಆದ ಮುದ್ರೆಯನ್ನು ಮೂಡಿಸಿದ್ದಾರೆ. ಕೆಲವೇ ಕೆಲವು ಪಾತ್ರಗಳು ಕತೆಗೆ ಅತಿಯಾದಂತೆ ಕಾಣಬಹುದು ಮತ್ತು ಇವು ಎಡಿಟಿಂಗ್ನಲ್ಲಿ ಕಡಿತಗೊಂಡಿದ್ದರೆ ಸಿನಿಮಾ ಇನ್ನಷ್ಟು ಚುರುಕಾಗುತ್ತಿತ್ತು. ತಾಂತ್ರಿಕವಾಗಿ ಸಿನಿಮಾ ಅತ್ಯುತ್ತಮ. ಗೌರ್ ಹರಿ ಅವರ ಸಂಗೀತ ಸಿನಿಮಾಕ್ಕೆ ದೊಡ್ಡ ಬಲವಾಗಿದೆ. ವಿಶೇಷವಾಗಿ ಹೀರೋ ಎಂಟ್ರಿ ಮತ್ತು ಕ್ಲೈಮ್ಯಾಕ್ಸ್ ದೃಶ್ಯಗಳಿಗೆ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್ ಪ್ರೇಕ್ಷಕರನ್ನು ಕುರ್ಚಿಯ ತುದಿಯನ್ನು ಕುಳ್ಳಿರಿಸುತ್ತದೆ. ಛಾಯಾಗ್ರಹಣ ಅದ್ಭುತವಾಗಿ ಮೂಡಿಬಂದಿದೆ. ಪ್ರತಿ ದೃಶ್ಯವೂ ಕಣ್ಣು ಹಿಡಿಯುತ್ತದೆ. ಗ್ರಾಫಿಕ್ಸ್ ಭಾರತೀಯ ಸಿನಿಮಾಗಳಲ್ಲಿ ಹೊಸ ಮಟ್ಟ ತೋರಿಸುವಂತಿದೆ. ಕನ್ನಡ ಡಬ್ಬಿಂಗ್ ಸ್ವಲ್ಪ ನೈಸರ್ಗಿಕವಾಗಿ ಇದ್ದಿದ್ದರೆ ಅನುಭವ ಇನ್ನಷ್ಟು ಹೆಚ್ಚಿಸಬಹುದಾಗಿತ್ತು. ಒಟ್ಟಿನಲ್ಲಿ Mirai ಸಿನಿಮಾ ದೊಡ್ಡ ಪರದೆ ಮೇಲೆ ನೋಡಲು ಸೂಕ್ತವಾದ ಫ್ಯಾಂಟಸಿ ಆಕ್ಷನ್ ಎಂಟರ್ಟೈನರ್. ಹನುಮಾನ್ ಸಿನಿಮಾದಂಥ ಭಾವನೆಗಳನ್ನು ಇಲ್ಲಿ ಸಹ ಅನುಭವಿಸಬಹುದು. ಆದರೆ ಶ್ರೀರಾಮನ ಡಿವೈನ್ ಪ್ರೆಸೆನ್ಸ್ ಈ ಸಿನಿಮಾಗೆ ವಿಶೇಷ ನೀಡುತ್ತದೆ. ಕತೆ, ತಾಂತ್ರಿಕ ಅಂಶ, ನಟನೆಯಲ್ಲಿ ಸಿನಿಮಾವು ಪ್ರೇಕ್ಷಕರ ಮನಗೆಲ್ಲುತ್ತದೆ. ಸ್ವಲ್ಪ ನಿಧಾನವಾದ ದ್ವಿತೀಯಾರ್ಧ ಮತ್ತು ಅಗತ್ಯವಿಲ್ಲದ ಕೆಲವು ಪಾತ್ರಗಳನ್ನು ಬಿಟ್ಟರೆ ಸಿನಿಮಾ ಸಂಪೂರ್ಣ ಮನರಂಜನೆ ನೀಡುತ್ತದೆ. ಈ ಸಿನಿಮಾ ಒಂದು ವಿಸ್ಮಯ ಲೋಕಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗುತ್ತದೆ. ನೀವೆಲ್ಲರೂ ಸಿನಿಮಾ ದೊಡ್ಡ ಪರದೆ ಮೇಲೆ ನೋಡಿರಿ. ಹಾಗೆಯೇ ಈಗಾಗಲೇ ನೀವು ಈ ಸಿನಿಮಾವನ್ನು ನೋಡಿದ್ದರೆ ನಿಮ್ಮ ಫೇವರೇಟ್ ಸೀನ್ ಯಾವುದು ಎಂಬುದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.